ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀರಂದರೆ ಕೆಸುವಿನ ಗಡ್ಡೆ ಅಥವಾ ಸಾಮಗಡ್ಡೆ ಅಂತಲೂ ಕರೀತಾರೆ ಇದನ್ನು ಹುಳಿ ಹೆಂಗೆ ಮಾಡೋದು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಮೊದಲು ನಾನು ಅರ್ಧ kg ಸಾಮಗಡ್ಡೆ ಅಥವಾ ಕೆಸುವಿನ ಗಡ್ಡೆನ ಎತ್ತಿ ಉಪ್ಪಾಕಿ ಬೇಯಿಸ್ಕೊತಾ ಇದ್ದೀನಿ ಒಂದು ವಿಸಿಲ್ ಇಕ್ಕಿ ಕುಕ್ಕರಲ್ಲಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳಂದರೆ ಇಲ್ಲಿ ನಾನು ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನು ಮೆಣಸಿನ ಪುಡಿ, 2 ಅಚ್ಕಾರದ ಪುಡಿ, 2 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮಸಾಲೆಗೆ ಬಂದುಬಿಟ್ಟು 2 ದೊಡ್ಡ ಈರುಳ್ಳಿ, 1 ಟೊಮೆಟೊ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡ್ರೆ ಸ್ಮೆಲ್ಲು ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಅದನ್ನ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ನಮಗೆ 2 ದೊಡ್ಡ ಸೈಜ್ ಈರುಳ್ಳಿ, 1 ಟೊಮೆಟೊ, ಒಂದು ಸ್ವಲ್ಪ ಕರಿಬೇವು. ನಾನು ನಿಮಗೆ ಮಸಾಲೆಗೆ ಏನು ತೋರಿಸಿದ್ದೆ ವಸ್ತುಗಳು ಅದನ್ನೆಲ್ಲ ಹಾಕಿ ಈ ಥರ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಬಿಕೊಳ್ಳಿ. ಈಗ ಒಂದು ಬಾಣಲಿಯಲ್ಲಿ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಒಂಚೂರು ಜೀರಿಗೆ, ಒಂಚೂರು ಮೆಂತ್ಯ ಹಾಕಿ ಒಗ್ಗರಣೆಗೆ ಹಾಕ್ಕೊಳ್ಳಿ. ಈಗ ಈರುಳ್ಳಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಈರುಳ್ಳಿನ ಹಾಕಿ ಚೆನ್ನಾಗಿ ಕೆಂಪಗೆ ಬರೋವರೆಗೂ ಹುರ್ಕೊಳ್ಳಿ. ಈ ರೀತಿ ಅದು ಚೆನ್ನಾಗಿ ಕಲರ್ ಬಂದಾದಮೇಲೆ ಇನ್ನು ಉಳಿದಿರೋಂಥ ಈರುಳ್ಳಿ, ಟೊಮೆಟೊ, ಕರಿಬೇವು ಎಲ್ಲ ಹಾಕ್ಕೊಂಡು ಒಂದ್ಸರಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕೇನೆ ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಅದರಲ್ಲೇ ಹಾಕ್ಕೊಳ್ಳಿ. ಅದರಲ್ಲೇ ಹಾಕ್ಕೊಳ್ಳಿ, ಅದನ್ನೊಂದು ಸ್ವಲ್ಪ ಬಾಡಿಸ್ಕೊಳ್ಳಿ. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಈಗ ಟೊಮೆಟೊ ಒಂಚೂರು ಮೆತ್ತಗಾದ್ಮೇಲೆ ನಾವು ಹಾಕಿಕೊಂಡಿರೋಂಥ ಮಸಾಲಾನ ಅದಕ್ಕೆ ಹಾಕ್ಕೊಂಡ್ಬಿಡ್ಬೇಕು. ಮಸಾಲಾನ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಕೈ ಬಿಡದರೆ ತಿರುಗಿಸ್ತಾನೆ ಇದ್ದರೆ ಈ ಥರ ಮಸಾಲೆ ನಿಮಗೆ ಒಳ್ಳೆ ಸ್ಮೆಲ್ ಬರುತ್ತೆ, ಘಮ ಘಮ ಅನ್ನುತ್ತೆ. ಈ ಟೈಮಲ್ಲಿ ನೀವು ಧನಿಯಾ ಪುಡಿ ಹಾಕ್ಕೊಳ್ಳಿ. ಕೈ ಬಿಡದರೆ ತಿರುಗಿಸ್ತಾರೆ, ಯಾಕಂದರೆ ಸೀದೋಗುತ್ತೆ. ಈಗ ಅಚ್ಕಾರದ ಪುಡಿ, ನಾವು ರೆಡಿ ಮಾಡಿ ಇಟ್ಟುಕೊಂಡಿರೋಂಥ ಹುಣಸೆಹಣ್ಣು ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹುಣಸೆಹಣ್ಣು ರಸ ಹಾಕ್ಕೊಂಡು ಹುಣಸೆಹಣ್ಣು ರಸದ ಸಮಾನ ನಾನು 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಆ ನೀರು ಬಂದು ನಮಗೆ ಒಂದು ಸ್ವಲ್ಪ ಚೆನ್ನಾಗಿ ಅದು ಕುದಿ ಬರಬೇಕು. ಕುದ್ದಂಗೆ ಅದು ಕಡಿಮೆ ಆಗುತ್ತೆ. ನಾವು 3 ಗ್ಲಾಸ್ ನೀರು ಹಾಕಿರೋದು 2 ಗ್ಲಾಸ್ ಆಗುತ್ತೆ. ಚೆನ್ನಾಗಿ ಕುದಿ ಬಂದದು ಗಟ್ಟಿಯಾಗುತ್ತೆ. ಈಗ ನಾವು ಬೇಯಿಸಿಕ್ಕಿರೋಂಥ ಕೆಸುವಿನ ಗಡ್ಡೆ ಅಥವಾ ಇದು ಶ್ಯಾಮಗಡ್ಡೆದು ಮೇಲೆ ಇರೋ ಸಿಪ್ಪೆ ಎಲ್ಲ ತೆಗೆದುಬಿಡೋಣ. ಮೇಲೆ ಇರೋ ಸಿಪ್ಪೆ ತೆಗೆದುಬಿಟ್ಟು ಇದನ್ನ ಅರ್ಧ ಅರ್ಧ ಭಾಗ ಕಟ್ ಮಾಡ್ಕೊಳ್ಳೋಣ.
ಇದೇ ರೀತಿ ನಾವು ಬೇಸಿಕ್ಕಿರೋ ಕೆಸುವಿನ ಗಡ್ಡೆ ಅಥವಾ ಶಾಮ್ಗಡ್ಡೆದು ಸಿಪ್ಪೆಲ್ಲ ತೆಗೆದು ರೆಡಿ ಮಾಡಿಕೊಳ್ಳೋಣ. ನೋಡಿ, ಸಾಂಬಾರು ಚೆನ್ನಾಗಿ ಕುದ್ದು ಕುದ್ದು ಗಟ್ಟಿಯಾಗಿದೆ. ನಾನು ಹಾಕ್ಬೇಕಾದ್ರೆ ನೀರು ತುಂಬ ಜಾಸ್ತಿ ಇತ್ತು. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಈ ಸ್ಟೇಜಲ್ಲಿ ನಾವು ಕ್ಲೀನ್ ಮಾಡಿಕ್ಕಿರುವಂಥ ಕೆಸುವಿನ ಗಡ್ಡೆ ಅಥವಾ ಶಾಮ್ಗಡ್ಡೆನ ಅದಕ್ಕೆ ಹಾಕ್ಕೊಳ್ಳೋಣ. ನಾವು ಗಡ್ಡೆನ ಫಸ್ಟೇ ಬೇಯಿಸಿರೋದ್ರಿಂದ ತುಂಬ ಹೊತ್ತು ಬಿಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ಸುಮ್ಮನೆ ಒಂದು 5 ನಿಮಿಷ ಆದರೆ ಸಾಕು. ಈಗ ಅದಕ್ಕೇ ಕಟ್ ಮಾಡಿಕ್ಕಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ಬಿಡೋಣ. ಈಗ ನೋಡಿ, ನಾನು ಗೆಡ್ಡೆ ಹಾಕಿ ಒಂದು 5 ನಿಮಿಷ ಆಗಿದೆ, ಚೆನ್ನಾಗಿ ಕುದಿ ಬರ್ತಿದೆ. ಈ ಸ್ಟೇಜಲ್ಲಿ ನಾವು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ನಿಮ್ಮಲ್ಲಿ ಸುಮಾರು ಜನ ಈ ಗಡ್ಡೆನ ತರಕಾರಿ ಅಂಗಡಿಯಲ್ಲಿ ನೋಡಿರ್ಬೋದು, ಆದರೆ ಹೇಗೆ ಮಾಡೋದು ಅಂತ ಗೊತ್ತಿಲ್ಲದರೆ ತರದೇ ಇರ್ತೀರ. ಅದನ್ನ ತಂದು ಈ ಥರ ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೂ ಒಳ್ಳೆಯದಿದು.
ಇದು ಬಿಸಿ ಬಿಸಿ ಅನ್ನದ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ನೀವು ತಪ್ಪದೇ ನಿಮ್ಮ ಮನೇಲಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಒತ್ತಿ. ಧನ್ಯವಾದಗಳು.